ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ವೀಡಿಯೋಸ್ಗೆ ಸುಸ್ವಾಗತ. ಇವತ್ತು ನಾನು gadag ಜಿಲ್ಲೆಯ ಐತಿಹಾಸಿಕ ತಾಣವೆಂದೇ ಖ್ಯಾತಿಯಾಗಿರುವಂತಹ ಗಜೇಂದ್ರಗಡದ ಗುಡ್ಡಗಾಡುಗಳಿಗೆ ಬಂದಿದ್ದೀನಿ. ಇಲ್ಲಿಯ ಪ್ರಕೃತಿಯ ಸೌಂದರ್ಯ ಮತ್ತು ಶಾಂತ ರೀತಿಯಿಂದ ಇರುವಂತಹ ಪರಿಸರ ಹಾಗೆ ಇತಿಹಾಸದ ಛಾಯೆಗಳಿಂದ ಕೂಡಿರುವಂತಹ ಈ ಗುಡ್ಡಗಾಡುಗಳು ನನ್ನನ್ನು ಕೈ ಬೀಸಿ ಕರೆಯುವಂತಾಯಿತು. ಇಲ್ಲಿಯ ಪಕ್ಷಿ ಸಂಕುಲದ ಬಗ್ಗೆ ಯೋಚಿಸುತ್ತಾ ಹೋಗ್ತಿರುವಾಗ ನನ್ನ ಕ್ಯಾಮ್ರಾ ಕಣ್ಣಿಗೆ ಸೆರೆ ಸಿಕ್ಕಿರುವುದು ಬೋನಿಲಿಸ್ ಈಗಲ್, ಅಂದರೆ Kannada ದಲ್ಲಿ ಉದ್ದ ಬಾಲದ ಗಿಡುಗ ಅಂತ ನಾವು ಕರಿತೀವಿ. ಈ ಗಿಡುಗಗಳ ಜೋಡಿಯು ಗುಡ್ಡಗಳ ನಡುವೆ ಇರುವಂತಹ ಮರದ ಕೊಂಬೆಯ ಮೇಲೆ ಸುಂದರವಾಗಿ ಕೂತುಕೊಂಡಿತ್ತು. ಸಾಮಾನ್ಯವಾಗಿ ಇವುಗಳು ಏಕಪತಿ ಅಥವಾ ಪತ್ನಿ ಸಂಬಂಧದಲ್ಲಿರುತ್ತವೆ. ನಮ್ಮ ಗಜೇಂದ್ರಗಡದ ಗುಡ್ಡಗಾಡುಗಳು ಇತಿಹಾಸದ ಜೊತೆಗೆ ಅಳಿದುಳಿದ ಪ್ರಾಣಿ, ಸಸ್ಯ ಮತ್ತು ಪಕ್ಷಿ ಸಂಕುಲವನ್ನು ಹೊಂದಿದೆ. ಇದನ್ನು ಕಾಪಾಡುವ ಜವಾಬ್ದಾರಿ ನಮ್ಮೆಲ್ಲರದ್ದು. ಧನ್ಯವಾದಗಳು.